ಸರ್, ಇವತ್ತು ನಮ್ಮ ಒಕ್ಕಲಿಗರ ಕುಲಬಾಂಧವರು ಎಲ್ಲರೂ ಇಡೀ ತಾಲೂಕೇ ಸೇರಿ ಯಾವುದೇ ಪಕ್ಷ ಭೇದ ಮರೆತು ಈ ಕೆಂಪೇಗೌಡರ ಜಯಂತಿಯನ್ನು ಭಾಳ ವಿಜೃಂಭಣೆಯಿಂದ, ಮೇನ್ ಏನಪ್ಪ ಅಂದರೆ ನಮ್ಮ ಶಾಸಕರ ಸಹಕಾರದಿಂದ ಅವರ ಅಧ್ಯಕ್ಷತೆಯಲ್ಲಿ ಯಾವತ್ತೂ ನಡೆದಿಲ್ಲ ಆ ರೀತಿ ಇವತ್ತು ನಡೆದಿದೆ. ಮುಂದೆನೂ ಕೂಡ ಅವರು ಇದೇ ರೀತಿ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ಭರವಸೆ ನಮಗಿದೆ. ನನಗೆ ಖುಷಿ ಆಗುತ್ತೆ, ಇದನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.
ಕಾಂತಣ್ಣನ ವಿಚಾರದಲ್ಲಿ ಏನೋ ಹೇಳ್ತಾ ಇದ್ರಿ ಸರ್.
ಸರ್, ಕಾಂತಣ್ಣನ ವಿಚಾರದಲ್ಲಿ ನಾವು ಹೇಳೋದಲ್ಲ, ನಾವು ಕಾಂತರಾಜು ಅವರ ಮಟ್ಟಕ್ಕೆ ಮಾತಾಡೋಕ್ಕಾಗೋದಿಲ್ಲ. ಕಾಂತಣ್ಣವರು BML ಅವರ ಅಭಿಮಾನಿಗಳು ನಾವು, ಅವರ ಶಿಷ್ಯರು ನಾವು, ಅವ್ರು ಹೆಂಗೆ ಹೇಳ್ತಾರೋ ಹಂಗೆ ಕೇಳ್ಕೊಂಡಿರೋರು ನಾವು. ಅವರು ಪಾರ್ಟಿ ಬಿಟ್ಟು ಹೋಗೋದಿಲ್ಲ. ಮುಂದೆ ಮೀಸಲಾತಿ ಹೋದ್ಮೇಲೆ ಅವರೇ ಈ ತಾಲೂಕಿಗೆ MLA ಆಗ್ತಾರೆ. ಅವ್ರ ಪಾರ್ಟಿ ಯಾಕೆ ಬಿಟ್ಟು ಹೋಗ್ತಾರೆ ಅಂತ ಹೇಳಿದ್ದೀನಿ, ಬಿಟ್ಟರೆ ಬೇರೆ ಏನಿಲ್ಲ. ಅವ್ರು ನೀವು ಯಾರೋ BJPಗೆ ಹೋಗ್ತಾರೆ, ಅದಕ್ಕೆ ಹೋಗ್ತಾರೆ, ಇದಕ್ಕೆ ಹೋಗ್ತಾರೆ, ತುಸ ಪುಸ ಹೇಳಿದ್ರೆ ಅವರು ಯಾವುದೇ ಕಾರಣಕ್ಕೂ ಯಾವುದೇ ಪಾರ್ಟಿ ಬಿಟ್ಟು ಹೋಗೋದಿಲ್ಲ. ಅವ್ರಿಗಿಲ್ಲಿ ಯಾವುದೇ ಅಸಮಾಧಾನ ಇಲ್ಲ. ಅವರೇನೋ ಕೆಲಸ ಕಾರ್ಯದಿಂದ ಬಂದಿಲ್ಲ, ಮುಂದೆ ಬರ್ತಾರೆ, ಅದನ್ನೇ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾವು ಹೇಳ್ತಾ ಇದ್ದೀರಾ.